ಹೊಸತನ, ಆಧುನಿಕತೆಯನ್ನೇ ಮೈಗೂಡಿಸಿಕೊಂಡಿರುವ ಸರ್ಕಾರಿ ಉಪಕರಣಾಗಾರ ಮತ್ತು ತರಬೇತಿ ಕೇಂದ್ರ ಜಿಟಿಟಿಸಿ ಭವಿಷ್ಯದ ತಂತ್ರಜ್ಞಾನದ ರೂವಾರಿ ಎಂಬ ಘೋಷವಾಕ್ಯದಡಿ ಯುವ ಸಮೂಹದ ಕೌಶಲ್ಯ ವೃದ್ಧಿಸುವ ಕಾರ್ಯದಲ್ಲಿ ನಿರತವಾಗಿದೆ. ಜಿಟಿಟಿಸಿ ಯುವ ಜನಾಂಗಕ್ಕೆ ಆಧುನಿಕ ತಂತ್ರಜ್ಞಾನದ ವಲಯಗಳಲ್ಲಿ ತರಬೇತಿಯನ್ನು ನೀಡಿ ಉದ್ಯೋಗ ಪಡೆದು ಸ್ವಾವಲಂಬಿ ಬದುಕು ಕಟ್ಟಿಕೊಳ್ಳಲು, ತನ್ಮೂಲಕ ಸ್ವಾವಲಂಬಿ ಕರ್ನಾಟಕ ಮಾಡಲು ಮಹತ್ವದ ಕೊಡುಗೆ ನೀಡುತ್ತಿದೆ. ಶೇಕಡ ನೂರರಷ್ಟು ಪ್ಲೇಸ್ಮೆಂಟ್ ಜಿಟಿಟಿಸಿ ವೈಶಿಷ್ಟ್ಯತೆಯಾಗಿದೆ.
ಉದ್ಯೋಗಕ್ಕಾಗಿ ಶಿಕ್ಷಣ ಮತ್ತು ಸಬಲೀಕರಣಕ್ಕಾಗಿ ಉದ್ಯೋಗ ಎಂಬುದು ಕರ್ನಾಟಕ ಸರ್ಕಾರದ ಮೂಲ ಮಂತ್ರವಾಗಿದೆ. ಈ ಉದ್ದೇಶವನ್ನು ಈಡೇರಿಸುವಲ್ಲಿ ಸರ್ಕಾರಿ ಉಪಕರಣಾಗಾರ ಮತ್ತು ತರಬೇತಿ ಕೇಂದ್ರವು ರೂವಾರಿಯ ಪಾತ್ರ ವಹಿಸಿದೆ. ಕ್ಲಾಸ್ ರೂಮ್ ಪಠ್ಯಕ್ರಮಕ್ಕೆ ಮಾತ್ರ ಸೀಮಿತಗೊಳಿಸದೆ ಪ್ರಾಯೋಗಿಕ ತರಬೇತಿ ಹಾಗೂ ಲ್ಯಾಬ್ ಚಟುವಟಿಕೆಗಳನ್ನು ಬಳಸುವ ವಿಶಿಷ್ಟ ಬೋಧನಾ ಕ್ರಮದಿಂದ ಸಂಸ್ಥೆಯು ಉದ್ಯಮಗಳಿಗೆ ನುರಿತ ಮಾನವ ಸಂಪನ್ಮೂಲವನ್ನು ಒದಗಿಸುವಲ್ಲಿ ಯಶಸ್ವಿಯಾಗಿದೆ. ಈ ಕಾರಣದಿಂದ ಜಿಟಿಟಿಸಿ ಕೇಂದ್ರಗಳಿಗೆ ಅಪಾರ ಬೇಡಿಕೆ ಇದೆ. ಡಿಪ್ಲೊಮೊ ವಿದ್ಯಾರ್ಥಿಗಳು ಸಂಸ್ಥೆಯಲ್ಲಿ ಮೂರು ವರ್ಷಗಳ ತರಬೇತಿ ಪಡೆದ ನಂತರ ಅಂತಿಮ ವರ್ಷದಲ್ಲಿ ಒಂದು ವರ್ಷದ ಅವಧಿಗೆ ಕಡ್ಡಾಯ ಕೈಗಾರಿಕಾ ತರಬೇತಿಗಾಗಿ ಸಂಬಂಧಿತ ಕೈಗಾರಿಕೆಗಳಿಗೆ ಶಿಷ್ಯ ವೇತನದ ಸೌಲಭ್ಯದೊಂದಿಗೆ ನಿಯೋಜಿಸಲ್ಪಡುತ್ತಾರೆ. ಈ ಕಲಿಕಾ ವಿಧಾನವು ವಿದ್ಯಾರ್ಥಿಗಳು ಉದ್ಯಮದ ವಾತಾವರಣಕ್ಕೆ ಅಗತ್ಯವಿರುವ ಕೌಶಲ್ಯವನ್ನು ಮೈಗೂಡಿಸಿಕೊಳ್ಳುವಲ್ಲಿ ಸಹಕಾರಿಯಾಗುತ್ತದೆ. ಜಿಟಿಟಿಸಿಯು ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿನಿಯರು ಶಾಲಾ ಶಿಕ್ಷಣದ ನಂತರ ವಿದ್ಯಾಭ್ಯಾಸ ಮುಂದುವರೆಸಲು ಅವಕಾಶವಿಲ್ಲ ಎಂಬ ಪರಿಕಲ್ಪನೆಯನ್ನು ಹೋಗಲಾಡಿಸುವ ಶಕ್ತಿ ಕೇಂದ್ರವಾಗಿದೆ. ಪುರುಷ ಪ್ರಾಧಾನ್ಯತೆಯ ತಾಂತ್ರಿಕ ಶಿಕ್ಷಣ ಕ್ಷೇತ್ರದಲ್ಲಿ ಮಹಿಳೆಯರು ತಮ್ಮ ಯಶಸ್ವಿ ವೃತ್ತಿ ಜೀವನವನ್ನು ರೂಪಿಸಿಕೊಂಡು ಸ್ವಾವಲಂಬಿಯಾಗಲು ಸಹಕಾರಿಯಾಗಿದೆ. ಗುಣಮಟ್ಟದ ತಾಂತ್ರಿಕ ಕೌಶಲ್ಯ ತರಬೇತಿಯನ್ನು ಗ್ರಾಮೀಣ ಪ್ರದೇಶದ ಯುವಕರಿಗೆ ನೀಡುವ ಉದ್ದೇಶದಿಂದ ಹಲವು ಜಿಟಿಟಿಸಿ ಕೇಂದ್ರಗಳನ್ನು ಅತಿ ಹಿಂದುಳಿದ ಜಿಲ್ಲೆಗಳಲ್ಲಿ ಹಾಗೂ ಗ್ರಾಮೀಣ ಪ್ರದೇಶಗಳಲ್ಲಿ ಸ್ಥಾಪಿಸಲಾಗಿದೆ. ಈ ಧ್ಯೇಯೋದ್ದೇಶಗಳಿಂದ ಜಿಟಿಟಿಸಿಯು ಎಲ್ಲರಿಂದ ಪ್ರಶಂಸಿಸಲ್ಪಟ್ಟಿದೆ. ವಿದ್ಯಾರ್ಥಿನಿಯರ ಸುರಕ್ಷತೆಯನ್ನು ಗಮನದಲ್ಲಿಟ್ಟುಕೊಂಡು ಸಕಲ ಸೌಲಭ್ಯವಿರುವ ವಸತಿ ನಿಲಯಗಳನ್ನು ನಿರ್ಮಿಸಲಾಗಿದೆ.
ಜಿಟಿಟಿಸಿ ಸಂಸ್ಥೆಯ ಕೆಲವು ಉತ್ಪಾದನಾ ಸಾಧನೆಗಳು: ಭಾರತೀಯ ವಾಯುಪಡೆಯ ತೇಜಸ್ ಯುದ್ಧ ವಿಮಾನಕ್ಕೆ ಅಗ್ನಿಶಾಮಕ ಬಾಟಲ್ ಹಾಗೂ ಫ್ಲೋ ಸ್ವಿಚ್ ಅಸೆಂಬ್ಲಿ ಉತ್ಪಾದನೆ, ಎಚ್ಎಎಲ್, ಎಡಿಎ ಮತ್ತು ಭಾರತೀಯ ವಾಯುಪಡೆ ಯುದ್ಧ ವಿಮಾನಗಳ ಕ್ಯಾಮೆರಾ ಮೌಂಟಿಂಗ್ ಫಿಕ್ಚರ್ ಉತ್ಪಾದನೆ, ವೈಮಾನಿಕ ಅಭಿವೃದ್ಧಿ ಸಂಸ್ಥೆಯ ಯುದ್ಧ ವಿಮಾನಗಳು ಆಕಾಶದಲ್ಲಿಯೇ ಇಂಧನ ತುಂಬಿಸಿಕೊಳ್ಳಲು air to air refilling probe ಉಪಕರಣಗಳ ತಯಾರಿಕೆ, ಹಗುರ ಯುದ್ಧ ವಿಮಾನ ತೇಜಸ್ನ ಹೈಡ್ರಾಲಿಕ್ಸ್ ಸಿಸ್ಟಂನ ಎಲ್ಆರ್ಯುಗಳ ಹಾಗೂ ಫ್ಯೂಯಲ್ ಸಿಸ್ಟಂಗಳ ತಯಾರಿಕೆ, ತೇಜಸ್ ವಿಮಾನಕ್ಕೆ ಹೀಟ್ ಎಕ್ಸ್ಚೇಂಜರ್ ಬಿಡಿಭಾಗಗಳ ಉತ್ಪಾದನೆ ಹಾಗೂ ಭಾರತದ ಬಾಹ್ಯಾಕಾಶ ಸಂಶೋಧನೆ ಸಂಸ್ಥೆ ಇಸ್ರೋದ ಚಂದ್ರಯಾನ ಬಾಹ್ಯ ನೌಕೆಯ ಲೂನಾರ್ ರೋವರ್ನ ಚಕ್ರದ ಉತ್ಪಾದನೆ.
ಆತ್ಮೀಯ ವೀಕ್ಷಕರೇ, ಈವರೆಗೆ ಕೌಶಲ್ಯ ಕುರಿತ ಸಮಗ್ರ ವಿವರವುಳ್ಳ ವಿನೂತನ ಕಾರ್ಯಕ್ರಮ ಭವಿಷ್ಯದ ತಂತ್ರಜ್ಞಾನದ ರೂವಾರಿ ವೀಕ್ಷಣೆ ಮಾಡಿದ್ದೀರಿ.